ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ನೀವೆಲ್ಲರೂ ಯಾಕೆ ನಿಂತಾರ ಘೋಷಣೆ ಹಾಕ್ಬೇಡ್ರಿ, ನಿಮ್ಗೆ ಸಂಬಂಧ ಇಲ್ಲ. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಅನ್ನದಾತರಿಗೆ, ರೈತ ಹೋರಾಟಕ್ಕೆ. ಜೈ ಜವಾನ್, ಜೈ ಜವಾನ್. ನೋಡ್ರಿ, ಅವ ಏನ ಹಿರಿಯ ಹೇಳಿದ್ನ, ಬಹಳ ಸತ್ಯವಾದ ವಿಚಾರ. ಇವರ ಇಲ್ಲಿ ಡೂಪ್ಲಿಕೇಟ್ ಮಾಡತ್ತಾರೋ, ನೀವೆಲ್ಲ ಮುಗ್ಧರಿದ್ದೀರಿ ಅಂತೇಳಿ ನಮ್ಮನ್ನ ಮೋಸ ಮಾಡಿ ಅವ್ರ ಅಗದಿ ನೆಮ್ಮದಿ ಜೀವನ ಮಾಡತ್ತಾರ. ಒಬ್ಬ ಜಕಾತಿ ಏರಿಯಾವ ನಮ್ಮನ್ನ ಅನ್ಸತ್ತಾನಂತಂದ್ರೆ ನಮ್ಮ ದುರ್ದೈವ ಅಂತದಪ್ಪ. ಹಾ? ಅಲ್ಲ, ಒಳಗ್ ಬಂದ ಆ ಕಾಯಿಪಲ್ಲೆ ಮಾರೋ ಹೊಳ್ಳಿ ವಾಪಸ್ ಹೋಗುದ್ನಾಗರ ಅಲ್ಲಿ ಗಂಟ ಲೆಕ್ಕ ಸಮಾಧಾನ ಬೇಕಲ್ಲ. ಆರ್ಯಾಗ ಬರ್ಗಳು ಜಗತ್ತಿಗೆ ಗಂಟು ಬೀಳ್ತಾನೋ. ಏನ್ ಮಾಡಿದಾರಪ್ಪ ಇಲ್ಲಿ? ಏನ್ ಮಾಡಿದಾರ?
ಅವ್ರಪ್ಪನ.
ಹಾ? ಇದು ಹುಡುಗಾಟಿಕೆಯನ್ನ ಇಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರ ತಕ್ಷಣ ಬಿಡ್ಬೇಕ. ಇಲ್ಲ ಅಂದ್ರ ಅವ ಯಾವ ಯಾವ ಹುಡುಗಾಟಿಕೆ ಮಾಡ್ತಾನೋ, ಅವ ಎಂತ ಇದ್ರು ನಮ್ಮ ಪೊಲೀಸ್ ಇಲಾಖೆ ಅವ್ರಿಗೆ ಅವ್ರ ಹೆಸರು ಹಾಕಿ ಕಂಪ್ಲೇಂಟ್ ಕೊಟ್ಟು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸರ್ ಒಳಗೆ ಹಾಕ್ಬೇಕಾಗ್ತದೆ. ಇದೇನ ಹುಡುಗಾಟಿಕೆ ಮಾಡುವಂತ ವಿಚಾರ ಅಲ್ಲ. ನಾವೇ ನಿಮಗಿಲ್ಲಿ ಪುಕ್ಕಟ ನಮ್ಮ ಇದೇನ್ ನಾವು ಬೆಳೆದಿರ್ತಲ್ಲ, ನೀವು ಕಮಿಷನ್ ತಗೋತೀರಿ, ತಗೋತಾರಲ್ಲ? ಶೇಕಡ ಎಷ್ಟೋ ಬಹುಶಃ 10 ರೂಪಾಯಿ, 10% ತಗೋತಾರೋ, 100ಕ್ಕೆ 10 ರೂಪಾಯಿ ತಗೋತಾರೋ, ಅದು ಕೂಡ ನಮ್ದ 8 ರೂಪಾಯಿ ಆಗ್ಬೇಕು ಅನ್ನೋದ ಎಲ್ಲಾ ಕಡೆ ಇಡೀ ಕರ್ನಾಟಕ ತುಂಬಾ 8 ರೂಪಾಯಿ ಐತಿ, ಇವ್ರು ಸ್ಪೆಷಲ್ 10 ರೂಪಾಯಿ. ಪೇಪರ್ ಪೇಪರ್ ರಸೀದಿ ಅದ್ರದ. ಹಾ, ನೋಡಪ್ಪ, ಏನಪ್ಪ ಗಂಡು ಮಕ್ಕಳು ಆಯ್ತಿರಲ್ಲ ಮತ್ತ. ಇಲ್ಲ, ಅದ ಬ್ರಿಟಿಷರು, ಇಲ್ಲ, ಬ್ರಿಟಿಷರು ಚಲೋ ಇದ್ರ ಅವ್ರಿಗಿಂತ ಹೆಚ್ಚು ಸುಲಿಗೆ ಮಾಡತ್ತಿರಲ್ಲ ನೀವು ಇಲ್ಲೆಲ್ಲ. ಇಲ್ಲ, ಏನು ಮಾಡಿದ್ರಂತ ಇದನ್ನೆಲ್ಲ ವಸೂಲಿ ಮಾಡತ್ತೀರಿ? ಏನು ಚಾಟ್ ಐತಿ ತೋರ್ಸ್ಕೊಡ್ಲ, ಬರ್ಲಿ. ಎಷ್ಟು ಚಾಟ್ ಮಾಡ್ರಿ ಈ ರೀತಿ ಅಂದ್ರ? ಸರ್, ಅವ್ರು ಕರ್ಸ್ರಿ, ಯಾರನ್ನ ಕರ್ಸ್ರಿ, ಕರ್ಸರ್ ಕರ್ಸರ್.